ಕುಮಸಿ ಗ್ರಾಮ ಪಂಚಾಯಿತಿ ಬೇಲೂರು ಜೆ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಬೇಲೂರು ಜೆ ಗ್ರಾಮದ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಶಾಖೆಯ ಸಹಯೋಗದೊಂದಿಗೆ ಇಂದು ಕುಮಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಬೇಲೂರು ಜೆ ಗ್ರಾಮಕ್ಕೆ ನೀರು ಪೂರೈಕೆ ಸ್ಥಗಿತಗೊಂಡಿರುವ ಕುರಿತು ಮನವಿ ಪತ್ರ ಸಲ್ಲಿಸಲಾಯಿತು. ಇಡೀ ಗ್ರಾಮಸ್ಥರು ಹಾಗೂ ಮಹಿಳೆಯರು ಹಾಗೂ ವೃದ್ಧರು ಅನ್ನದೇ ಎಲ್ಲರೂ ಈ ಸತ್ಯಾಗ್ರಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬೇಲೂರು ಜೆ ಗ್ರಾಮದ ಭೋವಿನಗರದ ಮಹಿಳೆಯರು ಹಾಗೂ ಅಲ್ಲಿನ ನಿವಾಸಿಗಳು ಎಲ್ಲರೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಪಂಚಾಯಿತಿ ಅಧ್ಯಕ್ಷರಿಗೆ ಮತ್ತು ಇತರೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ನೀರೇನು ಬರುವುದಿಲ್ಲ ಎಂದು ತಿಳಿಸಿದಾಗ ಇಲ್ಲಿವರೆಗೂ ಯಾವುದೇ ಪರಿಹಾರ ಆಗಿಲ್ಲ, ಆಗುತ್ತಾ ಇಲ್ಲ. ಈ ಕುರಿತು ಇಂದು ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಗೂ ಒಂದು ದಿನದ ಸತ್ಯಾಗ್ರಹವನ್ನು ಕೈಗೊಳ್ಳಲಾಗಿತ್ತು.
ನೀರಿಂದ ತ್ರಾಸ. ಅನ್ನ ಬೇಡ, ನೀ ನಮಗೇನು ಬೇಡ್ರಿ, ಬಟ್ಟೆ ಬೇಡ, ನಮಗೇನು ಏನೂ ಕೊಡಬೇಡ್ರಿ, ನೀರಿಂದೇ ನಮ್ಮ ಪುಣ್ಯ ಕಟ್ಕೊಂಡು. ಹಾಂ, ನೀರು ಎಲ್ಲಿ ರೀ?
ಈಗ ಎಷ್ಟು ದಿನ ಆಯ್ತು ನೀರು ಬರ್ಲಾರ್ದ?
ಈಗ ನಾವು 2 ದಿನ ಬಿಡ್ತಾರ, 8 ದಿನ ಬಿಡಲ್ಲ. ಮತ್ತು ನೀರು ಸೀರ್ಲಾರ್ದ ಏನು ಮಾಡ್ಬೇಕು ರೀ ಸಾಹೇಬ್ರೆ? ಕೊಂಡು ತಂದು ಕುಡಿತಾವ್ರಿ. ಹ್ಞೂ, 1000 ರೂಪಾಯಿ ಒಂದು ಗಾಡಿ ಅದ ರೀ. ಹ್ಞೂ, ಸಾಲದು ಕುಡಿತಾವ್ರಿ. 2 ದಿವ್ಸ ಕುಡಿತಾವ್ರಿ, ಮೂರನೇ ದಿವ್ಸಕ್ಕೆ ಮತ್ತೆ ಕೊಂಡು ಕುಡಿತಾವ್ರಿ. ಹಾಂ, ಈಗಾರು ಓಟ್ ಹಾಕ್ತಿದ್ರಲ್ರಿ ಬಾಬಾ, ಓಟಿನ ಸಲಕಾಗಿ ಬಿದ್ದಿದ್ದೆವು. ಹ್ಞೂ, ಅಂತ ನೀರು ಕುಡ್ದೆವು, ಸತ್ತು ಅಂತ ನೀರು ಕುಡ್ದೆವು. ಕುಡ್ದು ದವಾಖಾನೆ ಹೋಗಿ ಬಂದೆವು. ಅವ್ರು ಅಂದ್ರು ನೀರಿನ ಸರಿ ಇದು ಅದ, ಇದು ಭಾಳ ಪ್ರಾಬ್ಲಮ್ ಅದ ನೀರಿಂದು ಈಗ ಅಂದರು. ಅವು 8 ದಿವ್ಸ ಆಯಿತು, ನಾವು ಭೀ ನೀರಿಲ್ಲ, ಏನೇ ಇಲ್ಲ. ಓಟ್ ಹಾಯಿಸ್ಕೊಂಡ್ರು, ಬಿಟ್ಟು ಬಿಟ್ರು.
ನೀರು ಕೇಳಿದಾಗ ನಿಮ್ಮ ಅಧಿಕಾರಿಗಳು ಏನು ಹೇಳ್ತಾರೆ? ನಿಮ್ಮ ಅಧ್ಯಕ್ಷರು ಅಧಿಕಾರಿಗಳು ಏನು ಹೇಳ್ತಾರೆ?
ಇವತ್ತು ಬಿಡ್ತಾ ನಾಳೆ ಬಿಡ್ತಾ ಅಂತಾರೆ.
ನಾಳೆಗೆ ಬಿಡ್ತೇವೆ ಅಂತಾರೆ ರೀ, ನಾಡ್ದು ಬಿಡ್ತೇವೆ ಅಂತಾರೆ. ಇಲ್ಲಮ್ಮ ಮುಂಜಾನೆ ಬಿಡ್ತೇವೆ ಅಂತಾರೆ. ಏನು ಬಿಡೋದು ಬಿಟ್ಟು ಹುಚ್ಚಿ ಬಿಡಲ್ಲ ಈಗ ರೀ. ಹಾಂ.
8 ದಿನ ಬಿಡ್ತೇವೆ, 6 ದಿನ
ಹಾಂ,
ಈಗ ಏನಾರು 2 ತಿಂಗಳು 2-3 ತಿಂಗಳು ಆಯ್ತು ನೀರಿನ ಸಮಸ್ಯೆನೇ
ಬಿಡ್ತೇವೆ, ಹಿಂಗ ಅಂತಾರ. ಆಯ್ತು ಆ ಕಡೆ.
ಎಲ್ಲಿ ಏನು ಒಂದಿಟ್ಟು
ಇಲ್ರಿ.
ಮತ್ತೆ ಹೆಂಗೆ ಮಾಡ್ಲತ್ತೀರಿ?
ಹನಿ ನೀರಿಲ್ಲ ನೋಡಿ ಸಾಹೇಬ್ರೆ.
ಹೆಂಗೆ ಮಾಡ್ಲತ್ತೀರಿ ಮತ್ತೆ ನೀರು ಹೆಂಗೆ ಮಾಡ್ಲತ್ತೀರಿ?
ಹಾಂ,
ಕುಡಿಯೋಕ್ಕಂತೂ ಬೇಕೇ ಬೇಕಲ್ಲ.
ಹಂಗೆ ಸಾಲಿಗೆ
ನೀರು ಬೇಕೇ ರೀ, ನೀರು ಬೇಕಂತ ಕರಿ ತೊಗೊಳ್ ಕುಡಿಲಕತ್ತಿದೇವ್ರಿ ಟ್ಯಾಂಕರ್ಲ.
ಕರ್ರಿ ತಗೋತೀವಿ ಟ್ಯಾಂಕರ್. ಮತ್ತೆ ಮುದುಕಿ ಏನ್ ಹೇಳಗತ್ತೇಳ್ರಿ?
ಮತ್ತೆ ಹೇಳ್ತೀನಲ್ರಿ,
ಕರ್ದಿ ತರ್ಲಕತ್ತೀರಿ ಟ್ಯಾಂಕರ್.
ಇಲ್ಲಿ ಇಲ್ಲೇ ಫಿಲ್ಮ್ ಅವ್ರ ಅಡಿಗೆ ಕಾರ್ಯಕ್ರಮ
ಟ್ಯಾಂಕರ್ಲ ಕರಿ ತೊಗೊಳಕತ್ತಿದೆವು. ಹ್ಞೂ, 3 ದಿವ್ಸಿಗೆ ಒಮ್ಮೊಂದು ಟಂಕರ್ ರೀ, 3 ದಿವ್ಸಕ್ಕೊಂದು ಟಂಕರ್.
ಬಿಡು
ಸಾಲಕ್ಕೆ ಹೋಗಿ ಬೀಳು, ನೆಲಕ್ಕೆ ಹೋದ
ಹಾಂ, ಮತ್ತಿದೇ ಹೇಳ್ತೇವ್ರಿ ನೀರಿಂದ.
ಹೋಗತ್ತೀರಿ ಈಗ.
ಹ್ಞೂ, ಹಾಂ, ನೀರೇ ಬೇಕ್ರಿ ಶಾಲೆಗೆ ಹೋಗೋ ಚುಕ್ಕೋಗಿ ಮತ್ತೆ.
ಶಾಲಿಗೆ ಹೋಗೋ ಪರ್ವ ನೀರು ಶಾಲೆ ಬಿಟ್ಟು ನೀರಿಗೆ ಹೋಗ್ಲತ್ತಾರ ಅಂತ ಹೇಳ.
ಹಾಂ,
ಒಟ್ಟು ನೀರು ಮೊದಲು ನಮಗೆ ಬೇಕು.
ಎಲ್ಲರಿಗೂ ನೀರು ಬೇಕು ನೋಡಿ. ಹಾಂ, ಶಾಲೆಗೆ ಕಳ್ಸಲಕತ್ತಿದವ್ರು ಶಾಲೆಗೆ ಹೋಗೋ ಚೊಕ್ಕೊಳಗೆ. ಹಾಂ, ನೀರಿಲ್ದ ಬಟ್ಟೆಗೆ.
ನಿಮ್ಮ ಹೆಸರು ಹೇಳಮ್ಮ.
ಭಾಳ ಜನ ಹೋರಾಟ ಮತ್ತು ಈಗ ವಯಸ್ಸಾದವ್ರು ಅಜ್ಜಿಯವ್ರು ಮಾತಾಡಿದ್ರು, ಅವ್ರು ಭೀ ಮನ್ಯಾಗ ಕೈಕಾಲು ಮುರಿದವ್ರ, ಎಷ್ಟೋ ಜನ ಪ್ರೆಗ್ನೆಂಟ್ ಇದ್ದವ್ರ. ನೀರು ತರಬೇಕಾಗಿತ್ತು ಅಂದ್ರೆ ಅರ್ಧ ರೀ ನೀರು ಹೋಗಿ ನೀರು ತರಬೇಕಾಗ್ತದೆ ರೀ. ಭಾಳ ಪ್ರಾಬ್ಲಮ್ ಆಗ್ಯದ. ಕುಡಿಯೋಕೆ ಯೋಗ್ಯನೇ ಇಲ್ಲ ಅಂತ ನೀರು ಬಿಡಕತ್ತಿದಾರ. ಅಂತ ನೀರು ಕುಡಿಯೋದ್ರಿಂದ ನಮ್ಗೆ ಡೆಂಗು ಅದು ಬಂತಂದ್ರೆ ಹಾಸ್ಪಿಟಲ್ಗೆ ಅದು ಹರಿದಾಡ್ಬೇಕಾಗುತ್ತದೆ. ಅಂಥ ನೀರು ಬೇಕಾಗಿಲ್ಲ, ಬೋರ್ವೆಲ್ ನೀರೇ ಬಿಡು ಅಂತಂದ್ರೆ ಭೀ ಹ್ಞೂನೇ ಅಂತಾರೆ. ಅದನ್ನು ಬಿಡಕ್ಕಂದ್ರೆ ಹ್ಞೂ ಅಂತಂದಿದಾರ.
ಈಗಾದ್ರೂ ಭೀ ಕೇಳೋಕೆ ಇದು ಇಲ್ಲ. ಇವಾಗ ನೀರು ಕೊಡತನ ನಾವು ಇಲ್ಲಿಂದ ಜಾಗ ಖಾಲಿ ನಡೆಯಲ್ಲ. ಅವರು ಇವಾಗ ಈಗ ಒಂದು ವರ್ಷ ಆಯಿತು, ಒಂದು ಸರನೂ ಒಂದು ಮೀಟಿಂಗ್ ಮಾಡಿಲ್ಲ. ಜನಗಳ ಸಮಸ್ಯೆ ಏನಂತನೂ ಕೇಳಿಲ್ಲ ಅವರು. ಮತ್ತು ಅವರು ಅದು ಕುರ್ಚಿಗೆ ಯೋಗ್ಯರು ಅದಾರ ಅಂತ ಹೇಳಿ ಯೋಗ್ಯನೇ ಅಲ್ಲ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇಲ್ಲ, ಈಗ ನೀವು ಅದೊಂದು ಗ್ರೂಪ್ನಾಗ ನೀವು ಮೆಂಬರ್ ಇದ್ದೀರಿ.
ಹಾಂ ರೀ, ಹಚ್ದಾವ ಅಂದ್ರೆ ಫೋನ್ ಸ್ವಿಚ್ ಆಫ್ ಅಂತ ಮಾಡಿರ್ತಾರೆ.
ಮೆಂಬರ್ ಇದ್ದಾಗ ನೀವು ಅವ್ರ ಗಮನಕ್ಕೆ
ಇಲ್ಲ, ಪಂಚಾಯತಿ ಒಂದು ವರ್ಷದ ಕೆಲಸ ಕಾರ್ಯಗಳು ಯಾವುದು ನಡೀತಾ ಇಲ್ವಾ ಹಂಗಂದ್ರೆ ಏನಂತ?
ನಡೀತಾ ಇಲ್ರಿ ಸರ್. ಒಂದು ಒಬ್ರು ಭೀ ಒಂದು ಪಂಚಾಯತಿ ಮೆಂಬರಿಗೆ ಒಬ್ರಿಗೆ ಭೀ ಒಂದು ಅವ್ರು ನಮಗೆ ಅವಾಜ್ ಹಾಕ್ತಾರೆ ಅಷ್ಟೇ. ಅವಾಜ್ ಹಾಕಿ ಅವ್ರದ್ದು ಅಧಿಕಾರ ಏನದ ಅವ್ರು ಚಾಲನೆ ಮಾಡ್ತಾ ಇದಾರೆ. ಆದ್ರೆ ಒಂದು ಪಂಚಾಯತಿ ಇಡಲಾಗ್ಯಾರ, ಒಬ್ರು ಮೆಂಬರ್ ಒಂದು ಮೀಟಿಂಗ್ ಇಡಲಾಗ್ಯಾರ, ಒಬ್ರದ್ದು ಭೀ ಸಮಸ್ಯೆಯನ್ನು ಬಗೆಹರಿಸಕ್ಕೆ ಅವರು ಸಾಧ್ಯನೇ ಆಗಲಾಗ್ಯದ ಅವ್ರಿಗೆ.
ನಾ ಅಧಿಕಾರಿಗಳ ಅವ್ರಿಗೆ ಗಮನಕ್ಕೆ ತೊಗೊಂಡ್ಬರ್ಬೇಕಾಗಿತ್ತು.
ತಂದಿದ್ದೀವಿ ಸರ್.
ಅವ್ರೇನ
ಮೀಟಿಂಗ್ ಇಡ್ರಿ ಅಂತಂದಾಗ ಹ್ಞೂ ಇಡ್ತೀವಿ ಅಂತಂತಾರೆ, ಆಯ್ತು ಆ ಕಡೆ ಆಗ್ತಾರೆ. ಇವ್ರಿಗೆ ಮೆಂಬರ್ಗಳಿಗೆ ನಾವು ಮೆಂಬರ್ಗಳು ಕುಂತು ಅಧ್ಯಕ್ಷರಿಗೆ ಹೇಳಿದ್ರೆ ಮೀಟಿಂಗ್ ಇಡು ಅಂತಂತ ಅಂದ್ರೆ ಹಾಂ ಇಡ್ತೀವಿ ತಗೋರಿ ಅಂತಾರೆ, ಆ ಕಡೆ ಆಗ್ಬಿಡ್ತಾರೆ ಅವ್ರು.
ಅವ್ರವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಅದನ ಏನಂತ
ಇಲ್ಲ, ಈಗ 6 ತಿಂಗಳು ಒಂದು ಮೀಟಿಂಗ್ ಪಾಸ್ ಆಗಿಲ್ಲ, ಅಧ್ಯಕ್ಷ ಸ್ಥಾನನೇ ಕೊನೆಗೊಳಿಸ್ಬೇಕಂತ ಒಂದು ಆ ರೂಲ್ ಅದ, ನಿಮ್ಗೆ ಗುರ್ತಿರ್ಬೇಕು ಮೆಂಬರ್ ಅದ.
ಹಾಂ ರೀ, ಮ್ಯಾಗೆ ಹಾಕೊಂಬಲ್ಲ. ಅವರು ಒಳಗಿಂದ ಏನದ ಅಂತ ನನಗಂತೂ ಗೊತ್ತಿಲ್ಲ.
ಹಾಂ, ಅದು ಬೇಕಲ್ಲ.
ಅವರು ಮೇಲಿನ ಮಾತಿಗೆ ನಾವು ಕೇಳಿದಾಗ ಅವ್ರಿಗೆ ಒತ್ತಡ ತಂದಾಗ ಏನಂತಾರೆ, ಹ್ಞೂ ಇಡಾಮ್ರಿ ಇಡಾಮ್ರಿ ಅಂತಂತಾರೆ. ಇಡೋಕ್ಕೆ ತಯಾರಿಲ್ಲ, ಬೇಜವಾಬ್ದಾರಿತನ ತೋರಿಸ್ಕೊಡ್ಕೊಡ್ತಾರೆ ನಮ್ಗೆ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಾನು ಶರಣಮ್ಮ ಸುರೇಶ್ ಅಂತ ಹೇಳಿ ಗ್ರಾಮ ಪಂಚಾಯತಿದ ಸದಸ್ಯಳಿದ್ದೀನಿ.
ಈ ಒಂದು ಅಧಿಕಾರಿಗಳಿಗೆ ಆರಿಸಿ ತಂದಿದ್ದೆ ಅದಕ್ಕೋಸ್ಕರ. ಇವರೊಬ್ಬ ಜನಪ್ರತಿನಿಧಿಗಳು, PDO ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಗ್ರಾಮ ಪಂಚಾಯತಿಗೆ ಒಳಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಜನರ ಒಂದು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಇರ್ತಕ್ಕಂಥ ಅಧಿಕಾರಿಗಳು, ಈ ಜನರ ಸಮಸ್ಯೆನೇ ಬಗೆಹರಿಸಲಿಲ್ಲ ಅಂದರೆ ಈ ಅಧಿಕಾರಿಗಳು ಯಾಕೆ ನಮಗೆ? ಯಾಕಂತಂದರೆ ಈ ಇಂಥ ಒಂದು ಮಳೆಗಾಲದಲ್ಲಿ ನೀರಿಗಾಗಿ ಹೋರಾಟ ಮಾಡ್ತೀವಿ ಅಂದ್ರೆ ನಮಗೆ ನಗು ಬರ್ತದೆ, ಹೌದಲ್ರಿ? ಇಷ್ಟೊಂದು ನೀರಿಗಾಗಿ ಹಾಹಾಕಾರ. ಆ ಜನರು ಬೇರೆ ಬೇರೆ ಪಕ್ಕದ ಗಲ್ಲಿಗೆ ಹೋದ್ರೆ ನೀವು ಯಾಕ್ರಿ ನಿಮ್ಮ ಗಲ್ಲಿ ಬಿಟ್ಟು ನಮ್ಮ ಗಲ್ಲಿಗೆ ನೀರಿಗೆ ಬರ್ತೀರಿ ಅಂತ ಕೇಳ್ತಾರೆ. ಒಂದು, ಈಗ ಅವ್ರು ನೀರು ಬಿಡ್ತಕ್ಕಂಥದ್ದು ಎಲ್ಲ ಗಲ್ಲಿಗಳಿಗೆ ನೀರು ಹರಿದು ಹೋಗ್ತಾ ಇದೆ, ಇಲ್ಲಿ ನೀರಿಲ್ಲ. ಇನ್ನೊಂದು ಪಕ್ಕದ ಗಲ್ಲಿಗೆ ಅವ್ರು ಬೋರ್ವೆಲ್ ನೀರುಗಳನ್ನ ಬಿಡ್ತಾ ಇದ್ದಾರೆ. ಈಗ ನಾಳೆ ನೀರು ಬಿಟ್ಟರು ಸಹಿತ ಇವ್ರಿಗೆ ಬಾವಿ ನೀರು ಕೊಡ್ತಾರೆ. ಆ ಬಾವಿ ನೀರು ಅಲ್ಲಿ ಗಿಡ ಕಸ ಎಲ್ಲ ಬಿದ್ದು ಕುಡಿಲಿಕ್ಕೆ ಯೋಗ್ಯ ಅಲ್ಲದಂಥ ನೀರದ. ಆ ನೀರು ಈ ಗಲ್ಲಿಗೆ ನಾವು ಬಿಡೋ ಕೊಡಾಕಿಲ್ಲ. ಯಾಕಂತ ಕೇಳಿದ್ರೆ ಈಗ ಬರ್ತಕ್ಕಂಥ ಈ ದಿನಗಳು ಹೆಂಗಿದ್ದಾವ, ಡೆಂಗು, ಮಲೇರಿಯಾ, ಚಿಕನ್ ಗುನ್ನ, ಪ್ರತಿಯೊಂದು ರೋಗಗಳ ತವರು ಮನೆ ಆಗಿರ್ತಕ್ಕಂಥದ್ದು ಇದಾಗಿದೆ. ಹಾಗಾಗಿ ಆ ಬಾವಿ ನೀರು ಮೊದಲನೇದಾಗಿ ನಾವು ಬಿಡ್ಲಕ್ಕೆ ಅವಕಾಶ ಕೊಡಲ್ಲ. ನಮಗೀಗ ನೀರು ಅವ್ರು ಏನು ಹೇಳ್ತಾ ಇದ್ದಾರ, ನಿನ್ನೆ ನಾವು ಅಧಿಕಾರಿಗಳಿಗೆ ಮಾತಾಡಿದಾಗ, ಇಲ್ಲ ಮೇಡಮ್ ವಿದ್ಯುತ್ ಶಕ್ತಿ ಏರುಪೇರು ಇರೋದರಿಂದ ಅಲ್ಲಿ ನೀರು ಬಿಡೋಕೆ ಆಗ್ತಾ ಇಲ್ಲ, ಈ ಕೆಲಸ ಇವರು ಮಾಡೋಕ್ಕಾಗಲ್ಲ, ಆಗ್ತದಲ್ರಿ? ನಮ್ಗೇನು ಹೇಳ್ತಾರ, ನೀವು ಬೇಕಾದ್ರೆ ನಾನು ನಿಮ್ಗೆ ಅವ್ರ ಫೋನ್ ನಂಬರ್ ಕೊಡ್ತೀನಿ ಮಾತಾಡ್ರಿ. ಹಾಗಾದ್ರೆ ನೀವು ಅಧಿಕಾರಿಗಳು ಯಾಕಿದ್ದೀರಿ? ಗ್ರಾಮ ಪಂಚಾಯತಿ ಅಧ್ಯಕ್ಷ PDO ಯಾಕಿದ್ದೀರಿ? ನಾವು ಹೋಗಿ ಅಧಿಕಾರಿಗಳಿಗೆ ಮಾತಾಡ್ಬೇಕಾದ್ರೆ ಅಧಿಕಾರಿಗಳಿಂದ ಕೆಲಸ ಮಾಡ್ಕೋತೀವಿ, ನೀವು ಯಾಕಿದ್ದೀರಿ?
ನೀವು ಕೆಲಸ ಮಾಡಬೇಕು. ನೀವು ನಮ್ಮ ಜನಪ್ರತಿನಿಧಿಗಳಿದ್ರಿ, ನೀವೇ ನಮ್ಮ ಕೆಲಸ ಮಾಡಬೇಕು. ಜನರ ಸಮಸ್ಯೆಗಳನ್ನು ಸ್ಪಂದಿಸ್ತಕ್ಕಂಥ ಕೆಲಸ ನೀವೇ ಮಾಡಬೇಕು. ಅದಕ್ಕೋಸ್ಕರ ನಾವು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಿಗೆ, PDO ಅವರಿಗೆ ಹೇಳಿ ಹೇಳಿ ಸಾಕಾಯಿತು. ಇವತ್ತು ನಾವು ಒಂದು ನಿರ್ಧಾರ ಏನು ತೊಗೊಂಡಿವಿ ಅಂತಂದ್ರೆ, ಗ್ರಾಮ ಪಂಚಾಯತಿಗೆ ನಿಮಗೆ ನಾವು ಹೇಳಿವಿ, ನಿನ್ನೆ ಅಧ್ಯಕ್ಷರಿಗೆ ಹೇಳಿವಿ, PDOಗೆ ಹೇಳಿದ್ರೆ ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ. ಆದ್ರೂ ಸಹಿತ ಅವ್ರಿಗೆ ನಾನು ಮೆಸೇಜ್ ಕಳಿಸಿದ್ದೀನಿ, ನಾವು ನಾಳೆ ಗ್ರಾಮ ಪಂಚಾಯತಿಗೆ ಬರ್ತಾ ಇದ್ದೀವಿ, ಮನವಿ ಪತ್ರ ಕೊಡ್ತಾ ಇದ್ದೀವಿ, ನಾವು ಧರಣಾ ಮಾಡ್ತಾ ಇದ್ದೀವಿ, ನಾವು ನೀರಿನ ಸಮಸ್ಯೆ ಬಗೆಹರುವ ತನಕ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಎದ್ದು ನಾವು ಬೇಲೂರು ಗ್ರಾಮದ ನಿವಾಸಿಗಳು ಹೋಗೋದಿಲ್ಲ. ನಮಗೆ ನೀರಿನ ವ್ಯವಸ್ಥೆ ಆಗಬೇಕು, ಅದು ಶುದ್ಧ ಕುಡಿತಕ್ಕಂಥ ನೀರಿನ ವ್ಯವಸ್ಥೆ ಆಗಬೇಕು. ಕಳಪೆ ನೀರು ನಮಗೆ ಬೇಕಾಗಿಲ್ಲ. ಅಶುದ್ಧ ಗಲ್ಲಿಯಲ್ಲಿ ನಮಗೆ ಶುದ್ಧ ನೀರು ಪೂರೈಕೆ ಆದ್ರೆ ಮಾತ್ರ ಅಲ್ಲಿ ಜನಾಂಗ ಬಂದು ಒಳ್ಳೆ ರೀತಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ನಾವು PDO ಮತ್ತು ಅಧ್ಯಕ್ಷರಿಗೆ ಮನವಿ ಮಾಡ್ಕೋತಾ ಇದ್ದೀವಿ. ನಮ್ಮ ಈ ಬೇಲೂರು ಗ್ರಾಮದ ಏನು ಭುವಿ ಜನಾಂಗದ ಏನು ಓಣಿ ಅದ, ಗಲ್ಲಿ ಅದ, ವಾರ್ಡ್ ನಂಬರ್ 5, ಆ ಗಲ್ಲಿಗೆ ಶುದ್ಧ ಕುಡಿತಕ್ಕಂಥ ನೀರಿನ ವ್ಯವಸ್ಥೆ ಮಾಡುವ ತನಕ ನಾವು ಈ ಗ್ರಾಮ ಪಂಚಾಯತಿಯಿಂದ ತಗುಲುವುದಿಲ್ಲ ಅಂತಕ್ಕಂಥದ್ದನ್ನು ನಾವು ಘಂಟಾಘೋಷವಾಗಿ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಈಗ ನೀವು ಸುಮಾರು 1-1.5 ತಿಂಗಳಾಯ್ತು ಅಂತ ಹೇಳಿದ್ರಿ.
ಹೌದು.
ನೀವು ಅವ್ರಿಗೆ ಗಮನಕ್ಕೆ ಯಾವಾಗ ತೊಗೊಂಬಂದಿರಿ? ಈಗ PDO ಮತ್ತು ಅಧ್ಯಕ್ಷರು ಪ್ರತಿ
ಪ್ರತಿದಿನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಶರಣಮದಾರ ಪ್ರತಿದಿನ ಪ್ರತಿ ಸಾರಿ ಅವರಿಗೆ ಹೇಳ್ತಾನೆ ಇದ್ದಾರೆ, ನಮಗೆ ಕುಡ್ಲಿಕ್ಕೆ ನೀರು ಬರ್ತಾ ಇಲ್ಲ, ನೀರಿನ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದಾಗ ಒಮ್ಮ ಬರೇ ಬೇರೆ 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 ಕಾರಣಗಳು ಹೇಳ್ಕೊತ ಇಲ್ಲಿ ತನಕ ಬಂದಿದ್ದಾರೆ. ಯಾಕ್ರಿ ಅವರು ನಾವು ಇವತ್ತು ಬಂದಾಗ ಅಲ್ಲಿ ಹೋಗ್ಬೇಕವರು? ಹೌದಲ್ಲ? ಇಷ್ಟು ದಿನ ಮಾಡ್ಲಾರ್ದು ನಿನ್ನೆ ನಾವು ಫೋನ್ ಮಾಡಿ ಕೇಳಿದಾಗ ಇವತ್ತು ಹೋಗಿ ನಾವು ಇವತ್ತು ನಿಮ್ಮ ಆಫೀಸ್ಗೆ ಬಂದು ಧರಣಾ ಮಾಡ್ತೀವಿ ಅಂತಂದ್ರೆ ಇವತ್ತೇ ಯಾಕೆ ರಿಪೇರಿ, ಈ ರಿಪೇರಿ ಹಿಂದೆ ಯಾಕೆ ಆಗಬಾರ್ದು, 15 ದಿನದ ಹಿಂದೆ ಯಾಕೆ ಆಗಬಾರ್ದು, ವಾರದ ಹಿಂದೆ ಯಾಕೆ ಆಗಬಾರ್ದಾಗಿತ್ತು, ಆಗಬೇಕಾಗಿತ್ತಲ್ರಿ. ಈಗ ನಾವು ನಿಮ್ಮ ಪಂಚಾಯತಿಗೆ ಬರ್ತೀವಿ ಅಂತಂದಾಗ ನಾವಿಲ್ಲಿ ಬರ್ತೀವಿ ಅಂದಾಗ ಅಲ್ಲಿ ಹೋಗಿ ಅವ್ರು ರಿಪೇರಿ ಮಾಡೋದು ಏನದ ಮಾಡಿ, ನನಗೆ ಖುಷಿ ಅದ. ನಾವಿಲ್ಲಿ ಬರ್ತೀವಂದ್ರೆ ನೀವು ರಿಪೇರಿ ಮಾಡಿರಲ್ಲ, ರಿಪೇರಿ ಮಾಡಿ ನಮ್ಮ ಗಲ್ಲಿಗೆ ನೀರು ಬಿಟ್ಟನೇ ನಮ್ಮಲ್ಲಿ ಬಂದು ನೀವು ಮನವಿ ಪತ್ರ ತಗೋ. ಇದು ನಮ್ಮ ಆಸೆ, ಇದು ನಮ್ಮ ಬೇಡಿಕೆ. ನಮಗೇನು ಬೇಕು? ನೀರು ಬೇಕು, ಹೌದಲ್ಲ?
ಇಲ್ಲ, ಒಂದು
ಈಗ MLA ಅವ್ರಿಗೆ ಏನಾದ್ರು ಗಮನಕ್ಕೆ ತೊಗೊಂಬಂದಿರಿ MLA ಅವ್ರಿಗೆ ಮುಂದಿನ ನಡೆ ಏನು ನಿಮ್ದು ಈಗ?
ಹಾಂ, MLA ಅವ್ರಿಗೆ ನಮ್ದು ನೀರು ಕೊಡೋ ತನಕ ಇಲ್ಲಿಂದ ನಾವು ಎದ್ದು ನಮಗೆ ನೀರು ಬೇಕು.
ನಾವು ಇಲ್ಲಿಂದ ಹೇಳಲ್ಲ ಅಷ್ಟೇ.
ನಾವೇನು ಬೇಡ್ತಾ ಇದ್ದೀವಿ? ನಿಮಗೇನು ಅಧಿಕಾರ ಕೊಡೋ ಅಂತೀವಿ, ಆಸ್ತಿ ಕೊಡಲತ್ತೀವಿ, ರೊಕ್ಕ ಕೊಡಲತ್ತೀವಿ, ರೂಪಾಯಿ ಕೊಡತ್ತೀವಿ, ಮನಿ ಬೇಡಕತ್ತೀವಿ, ಊಟ ಬೇಡಕತ್ತೀವಿ, ಏನೂ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯ, ಜನರಿಗೆ ಬದುಕು ಮೂಲಭೂತ ಹಕ್ಕದ ಇದು.
ಮೂಲಭೂತ
ಜನರಿಗೆ ಬದುಕಲಿಕ್ಕೆ ಮೂಲಭೂತ ಹಕ್ಕಾದಂಥ ನೀರು ಬೇಡ್ತಾ ಇದ್ದೀವಿ. ನೀರು ಕೊಡ್ರಿ ನಮಗೆ. ಜನರಿಗೆ ಬದುಕಲಿಕ್ಕೆ ನೀರು ಬೇಕು. ಒಂದು ಒಪ್ಪತ್ತಿಗೆ ಊಟ ಇಲ್ಲ ಅಂದ್ರೆ ನಾವು ಬದುಕ್ತೀವಿ, ನೀರಲ್ಲ ಅಂದ್ರೆ ಬದುಕಲಿಕ್ಕೆ ಸಾಧ್ಯ ಅದನ? ನೀರು ಬೇಕು ನಮ್ಮ ಜನರಿಗೆಲ್ಲ, ನೀರು ಬೇಕು. ನೀರು ಇವತ್ತು ಚಾಲು ಮಾಡ್ತೀನಿ ಅಂದ್ರೆ ನಾವು
ನೀವು ಪ್ರಶ್ನೆ ಮಾಡಿಲ್ಲ ಅವಾಗ ಅಂತ
ಮಾಡಿದ್ವಿ. ಇದ್ದದ್ದು ಈಗ ಅವಾಗ ಬರ್ತಿದ್ವು ನೀರ ಅಂದ್ರೆ JJMದು ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಎರಡು.
ನಿಮ್ಮ ಹೆಸರು ಹೇಳಮ್ಮ.
ನನ್ನ ಹೆಸರು ಪದ್ಮಿನಿ ಕಿಣಗಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ.